2025ರಲ್ಲಿ ಯಾವ್ದಾದ್ರು ಇವಾಗ ನಾವು ನೋಡಿರಂಗೆ ಓಮಿಕ್ರೋನ್ ಆಗಿರ್ಬೋದು, ಕೊರೋನಾ ಆಗಿರ್ಬೋದು, ಆ ಥರ ಏನಾದರೂ ಬರೋ ಪಾಸಿಬಿಲಿಟೀಸ್ ಇದೆಯಾ? ವೈದ್ಯಕೀಯ ರಂಗಕ್ಕೆ ಒಂದು ಚಾಲೆಂಜಿಂಗ್ ಆಗಿರುವಂತಹ ರೋಗಗಳಾಗಿರ್ಬೋದು, ವೈರಾಣುಗಳಾಗಿರ್ಬೋದು, ಅಥವಾ ವೈರಸ್ಗಳು ಬರುವಂತಹ ಚಾನ್ಸಸ್ ಏನಾದರೂ ಇದೆಯಾ ಅಂತ ಹೇಳಿ.
ಕುಜ ಕಾರಕ ಆದ್ರಿಂದ ಕುಜ ರಕ್ತಕ್ಕೆ ಕಾರಕ ಜ್ಯೋತಿಷಾಸ್ತ್ರದ ಪ್ರಕಾರ. ಸೊ ರಕ್ತಕ್ಕೆ ಸಂಬಂಧಪಟ್ಟಂತಹ ವೈರಸ್ ಆಗಲಿ, ಬ್ಯಾಕ್ಟೀರಿಯಾ ಆಗಲಿ, ಈ ವೈರಾಣುಗಳಾಗಲಿ, ಕಣಗಳಾಗಲಿ, ಇವುಗಳು ಯಾವುದಾದ್ರು ತೊಂದರೆ ಉಂಟು ಮಾಡತಕ್ಕಂತಹ ಪಾಸಿಬಿಲಿಟೀಸ್ ಇರುತ್ತೆ. ಮತ್ತೆ ಈ ಕುಜ ಶನಿ ಯಾವಾಗ ಒಂದೇ ರಾಶಿನಲ್ಲಿ ಸೇರ್ತಾರೆ ಅಥವಾ ಪರಸ್ಪರ ವೀಕ್ಷಣೆ ಆಗತ್ತೆ, ಅವಾಗಲೂ ಕೂಡ ತೊಂದರೆಗಳು ಉಂಟಾಗ್ತಕ್ಕಂಥದ್ದು ಅಥವಾ ಹೊಸ ಸಾಂಕ್ರಾಮಿಕ ರೋಗಗಳು ಬರಬಹುದು, ಅಥವಾ ಇರ್ತಕ್ಕಂತಹ ಸಾಂಕ್ರಾಮಿಕ ರೋಗಗಳೇನೆ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಉಲ್ಬಣ ಆಗ್ಬೋದು. ಇವೆರಡರೊಳಗೆ ಒಂದಂತೂ ಆಗ್ತಕ್ಕಂತಹ ಪಾಸಿಬಿಲಿಟಿ ಇದೆ.
ಅಂದ್ರೆ ವೈದ್ಯಕೀಯ ರಂಗ ಹೇಗೆ ಬದಲಾವಣೆ ಆಗಬಹುದು ಅಂತ ಹೇಳಿ.
ವೈದ್ಯಕೀಯ ರಂಗದಲ್ಲಿ ಈ ಕುಜ ಇಂಡಿಕೇಟ್ಸ್ ಆಪರೇಷನ್ಸ್. ನೀವು ಇವಾಗಲೇ ಬರೆದಿಟ್ಕೊಳ್ಳಿಬೇಕಾದ್ರೆ 2025ರಲ್ಲಿ ಹಳೆ ವರ್ಷಗಳನ್ನು ನೀವು ಕಂಪೇರ್ ಮಾಡಿಕೊಂಡ್ರೆ ಕಂಪ್ಯಾರಿಟಿವ್ಲಿ ಆಪರೇಷನ್ ಕೇಸಸ್ಸು ಅನ್ನತಕ್ಕಂಥದ್ದು ಎನಿ ಅಥವಾ any kind of physical wounds, ದೈಹಿಕ, ಕುಜ ಅಂದರೆ ದೇಹಕ್ಕೆ ಸಂಬಂಧಪಟ್ಟಂಥವನು, ಆ ದೈಹಿಕ ಗಾಯಗಳು ಅಥವಾ ಆಪರೇಷನ್ಸು ಅನ್ನತಕ್ಕಂಥದ್ದು ವಿಶ್ವದಾದ್ಯಂತ ಒಂದು ದಾಖಲೆ ನಿರ್ಮಾಣ ಮಾಡೋ ಹಂತದಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ.
ಅಂದ್ರೆ ಹೆಚ್ಚು ಪಾಸಿಬಿಲಿಟೀಸ್ ಇರುತ್ತೆ.
ಜಾಸ್ತಿ ಇದೆ. ಯಾಕೆಂದ್ರೆ ಕುಜ ಇಂಡಿಕೇಟ್ಸ್ ಆಪರೇಷನ್ಸ್ ಆರ್ ಸ್ಟಿಚಸ್. ಶಸ್ತ್ರಚಿಕಿತ್ಸಾ ಯೋಗ ಅಂತ ಜ್ಯೋತಿಷದಲ್ಲಿ ಒಂದಿದೆ. ಆ ಯೋಗ ಬರಬೇಕಾದ್ರೆ ಲಗ್ನಕ್ಕೆ ಕುಜನ ದೃಷ್ಟಿ ಇರಬೇಕು, ಇಲ್ಲ ಲಗ್ನದಲ್ಲೇ ಕುಜ ಇರಬೇಕು, ಇಲ್ಲ ಕುಜ ಅಷ್ಟಮದಲ್ಲಿರಬೇಕು, ಇಲ್ಲ ನೀಚನಾಗಿರಬೇಕು, ಇಲ್ಲ ಅಸ್ತನಾಗಿರಬೇಕು, ಇಲ್ಲ ಪಾಪಕರ್ತದ ಯೋಗದಲ್ಲಿರಬೇಕು. ಈ ಥರದ್ದೆಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ. ಸೊ ಈ ಥರದ್ದು ಯಾವಾಗ ಯಾವಾಗ ಗೋಚಾರದಲ್ಲಿ ಸೇರ್ಕೊಳ್ಳುತ್ತೆ ಅವಾಗೆಲ್ಲಾನು ಕೂಡ ಸಮಾಜದಲ್ಲಿ ಜನಗಳಿಗೆ ತೊಂದರೆ ಉಂಟಾಗುತ್ತೆ.
ಇವಾಗ ಸಂಪೂರ್ಣವಾಗಿ ನೋಡಕ್ ಹೋದ್ರೆ 2025 ಜನಗಳಿಗೆ, ಜಗತ್ತಿಗೆ ಒಳ್ಳೆಯದ ಕೆಟ್ಟದ್ದ?
ಯಾವುದೇ ಒಂದು ವಿಚಾರ ತಗೊಂಡಾಗ ನಾವು ಪ್ಲಸ್ಸು ಇರುತ್ತೆ, ಮೈನಸ್ಸು ಇರುತ್ತೆ. ನಾವು ಹೇಗೆ ನೋಡ್ಕೊಳ್ತೀವಿ, ನೋಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಇದು ಇಂಗ್ಲೀಷ್ನಲ್ಲಿ ಒಂದು ಮಾತಿದೆ, an optimist sees good in everything, whereas a pessimist sees bad in everything ಅಂತ. ಆಶಾವಾದಿ ಯಾವಾಗಲೂ ಒಳ್ಳೆಯದನ್ನ ಹುಡುಕ್ತಾ ಇರ್ತಾನೆ ಯಾವುದೇ ವಿಚಾರದಲ್ಲಿ, ನಿರಾಶಾವಾದಿ ಯಾವಾಗಲೂ ಏನೋ ಒಂದು ತೊಂದರೆ ಹುಡುಕ್ತಾ ಇರ್ತಾನೆ.
ಆದ್ರೆ ಅಂದ್ರೆ ಜ್ಯೋತಿಷದ ಪ್ರಕಾರ
ಹಾಗಾಗಿ ಏನಾಗುತ್ತೆ ಅಂದ್ರೆ ನೀವು ಹ್ಯಾಕ್ ತಗೊಳ್ತೀರಾ ಅನ್ನೋದ್ರ ಮೇಲೂ ಡಿಪೆಂಡ್ ಆಗತ್ತೆ ಎಲ್ಲಾನು ಕೂಡ. ಒಟ್ಟಾರೆಯಾಗಿ ನಾವು ನೋಡಕ್ ಹೋಯ್ತು ಅಂದ್ರೆ ಸಾಮಾನ್ಯವಾಗಿ ಅನುಕೂಲಗಳಿಗಿನ್ನ ಸ್ವಲ್ಪ ಅನಾನುಕೂಲತೆಗಳು ಜಾಸ್ತಿ ಸೂಚಿಸ್ತಾ ಇದೆ. ಯಾಕೆಂದ್ರೆ 2025 ಅನ್ನತಕ್ಕಂಥದ್ದು ನಮಗೆ ಕುಜನಿಗೆ ಸಂಬಂಧಪಟ್ಟಿದ್ದು. ಇನ್ನೂ ಒಂದು ವರ್ಷ ಮುಂದಕ್ಕೆ ಹೋಗಿ ಒಂದೇ ಸ್ಟೇಟ್ಮೆಂಟ್ ಹೇಳ್ತೀನಿ, 2026 ಅಂತ ಬಂದಾಗ ಅದು ಸೂರ್ಯನನ್ನು ಸೂಚಿಸುತ್ತೆ. 2025ರಲ್ಲಿ 26ರಲ್ಲಿ ರಾಜಕೀಯವಾಗಿ ಇಡೀ ಪ್ರಪಂಚದಲ್ಲಿ ತುಂಬ ಬದಲಾವಣೆಗಳು ಆಗತ್ತೆ. ಒಂದು ಸ್ಟೇಟ್ಮೆಂಟ್ ಇವಾಗಲೇ ಹೇಳ್ಬಿಟ್ಟಿದ್ದೀನಿ ನಾನು, ಒಂದು ವರ್ಷ ಇನ್ನೂ ಸ್ವಲ್ಪ ದಿನಗಳ ಮುಂಚೆನೇ ಹೇಳಿದ್ದೀನಿ ನಾನು. ಇದು ಕೂಡ 2026 ಕಂಪ್ಲೀಟ್ ವರ್ಷ ಏನಿರುತ್ತೆ ಅಲ್ಲಿ ಆಗ್ತಕ್ಕಂಥದ್ದು ನ್ಯೂಮರಾಲಜಿಕಲ್ ಆಗಿ.